ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆಯುತ್ತಿರುವ ಅಕ್ಷರ ಜಾತ್ರೆಯಾದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರ ಆಕರ್ಷಕ ಕೇಂದ್ರ ಬಿಂದುವಾಗಿ ಪುಸ್ತಕ ಮಳಿಗೆಗಳು ಎಲ್ಲರ ಗಮನ ಸೆಳೆದಿವೆ. ಪುಸ್ತಕ ಪ್ರೇಮಿಗಳಿಗೆ, ಓದುಗ ಪ್ರಿಯರಿಗೆ ನೂರಾರು ಪುಸ್ತಕ ಮಳಿಗೆಗಳ ಲಕ್ಷಾಂತರ ವೈವಿಧ್ಯಮಯ ಪುಸ್ತಕಗಳು ಅಕ್ಷರ ರಸವನ್ನು ಉಣಬಡಿಸಿವೆ. ನಾನ್ನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಪುಸ್ತಕ ಮಳಿಗೆಗಳಲ್ಲಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಕವಿ, ಸಾಹಿತಿ ಮಹನೀಯರ ಕೃತಿಗಳು, ಚರಿತ್ರೆ ಹೇಳುವ ಇತಿಹಾಸ ಪುಸ್ತಕಗಳು ಸೇರಿದಂತೆ ಕವಿತೆ, ಕತೆ, ನಾಟಕ, ವಿಮರ್ಶೆ ಸೇರಿದಂತೆ ಎಲ್ಲ ವಿಷಯಗಳನ್ನು ತಿಳಿಸುವ ಎಲ್ಲ ಪ್ರಕಾರಗಳ ಕೃತಿಗಳು ರಿಯಾಯಿತಿ ದರದಲ್ಲಿ ಲಭ್ಯವಾಗುತ್ತಿರುವುದು ಸೋಜಿಗದಂತಿದೆ.
ಮನೆಯಲ್ಲಿ ಪುಸ್ತಕ ಇರೋದಿಲ್ವೋ ಅದು ಸ್ಮಶಾನ ಇದ್ದ ಹಾಗೆ ಅಂತ ಎಷ್ಟು ಒಳ್ಳೆ ಮಾತಿದೆ.
ದೂರದರ್ಶನದೊಂದಿಗೆ ವಿಮರ್ಶಕ ನರಹಳ್ಳಿ ಬಾಲಸುಬ್ರಹ್ಮಣ್ಯ, ಸಾಹಿತ್ಯ ಸಮ್ಮೇಳನದ ಹೃದಯ ಭಾಗದಂತಿರುವ ಪುಸ್ತಕ ಮಳಿಗೆಗಳು ಪುಸ್ತಕ ಪ್ರೇಮಿಗಳ ಮನ ತಣಿಸಿವೆ.
ಹೌದು, ನಿಜವಾಗಿಯೂ ನಮ್ಮ ಇಲ್ಲಿ ಇರುವ ಎಲ್ಲ ಕನ್ನಡಿಗರು ಏನು ಮಾಡಬೇಕಂದ್ರೆ, ಹೋಗುವಾಗ ಒಂದಷ್ಟು ಪುಸ್ತಕಗಳನ್ನು ಅವ್ರಿಗಿಷ್ಟವಾದದ್ದು ತೊಗೊಂಡೋಗಿ ಮನೇಲಿಟ್ಟರೆ ತಕ್ಷಣದಲ್ಲಿ ಅವರು ಯಾವಾಗಲಾದರೂ ಮಕ್ಕಳು ಓದ್ತಾರೆ.
ಮನುಷ್ಯರಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸುವ ಶಕ್ತಿ ಪುಸ್ತಕಗಳಿಗಿದೆ. ಸಮ್ಮೇಳನದಿಂದ ಮನೆಗೆ ಕೊಂಡೊಯ್ಯುವ ಅಮೂಲ್ಯ ವಸ್ತುಗಳು ಪುಸ್ತಕಗಳಾಗಿವೆ ಎಂದು ತಿಳಿಸಿದರು.
ಹಾಗೆ ಓದೋದ್ರ ಮೂಲಕ ದೊಡ್ಡ ದೊಡ್ಡವರ ಹಾದಿಯನ್ನು ಹಿಡಿತಾರೆ, ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ತಾರೆ. ಹೀಗಾಗಿ ಸಾಹಿತ್ಯ ಸಮ್ಮೇಳನದ ನಿಜವಾದ ಯಶಸ್ಸು ಎಲ್ಲಿರುತ್ತೆ ಅಂತಂದರೆ, ಕನ್ನಡದ ಶ್ರೇಷ್ಠ ಮನಸ್ಸುಗಳನ್ನು ಮನೆ ಮನೆಗೆ ತಲುಪಿಸೋದು ಈ ಪುಸ್ತಕಗಳ ಮೂಲಕ ಅಂತ. ಹೀಗಾಗಿಯೇ ಪುಸ್ತಕ ಮಳಿಗೆಗಳು ತುಂಬ ಅಗತ್ಯ. ಈ ಸಮ್ಮೇಳನದಲ್ಲಿ ಪುಸ್ತಕ ಮಳಿಗೆಗಳ ವ್ಯವಸ್ಥೆ ಚೆನ್ನಾಗಾಗಿದೆ ಅಂತ ನಾನು ಭಾವಿಸಿದ್ದೀನಿ.
ಪುಸ್ತಕ ಪ್ರದರ್ಶಕಿ ಡಾಕ್ಟರ್ ಕಮಲಾ, ಸಮ್ಮೇಳನದ ಮೊದಲ ದಿನವೇ ಪುಸ್ತಕ ಮಾರಾಟ ಮತ್ತು ಪ್ರದರ್ಶನಕ್ಕೆ ಉತ್ತಮ ಸ್ಪಂದನೆ ದೊರೆತಿದೆ.
ಇರ್ತಕ್ಕಂಥವ್ರು ತೆಗೆದುಕೊಳ್ತಾ ಇದ್ದಾರೆ. ಮೊದಲು ಮೊದಲು ಪುಸ್ತಕ ಸ್ವಲ್ಪ ಖಾಲಿ ಇತ್ತು, ಯಾರು ತೆಗೆದುಕೊತಾ ಇರಲಿಲ್ಲ.
ಈವರೆಗೂ ಹೆಚ್ಚು ಪುಸ್ತಕಗಳು ಮಾರಾಟವಾಗಿವೆ ಎಂದು ತಿಳಿಸಿದರು.
ಈಗ ಬರ್ತಾ ಬರ್ತಾ ಚುರುಕಾಗ್ತಾ ಇದೆ ವ್ಯಾಪಾರ. ಜನರು ಪರವಾಗಿಲ್ಲ, ಬಹಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಮತ್ತೆ ಬಹಳಷ್ಟು ಜನ ಪುಸ್ತಕಗಳು ಈಗಾಗಲೇ ಒಂದು ಐವತ್ತು ಭಾಗ ಪುಸ್ತಕ ವ್ಯಾಪಾರ ಮೊದಲನೇ ದಿನವೇ ನಡೆದಿದೆ. ಆದ್ರಿಂದ ಬಹಳ ಸಂತೋಷ ಆಗ್ತಾ ಇದೆ.
ಕವಯಿತ್ರಿ ಶುಭಶ್ರೀ, ಪುಸ್ತಕಗಳನ್ನು ಓದುವ ಸಂಸ್ಕೃತಿಯಿಂದ ಸಂಸ್ಕಾರ ಬೆಳೆಯುತ್ತದೆ. ಇಂದಿನ ಮಕ್ಕಳಿಗೆ ಪುಸ್ತಕಗಳನ್ನು ಓದುವ ಹವ್ಯಾಸ ರೂಢಿಸಬೇಕಿದೆ. ಪುಸ್ತಕಗಳಿಂದ ಮಕ್ಕಳಿಗೆ ಸಂಸ್ಕೃತಿ ಮತ್ತು ಸಂಸ್ಕಾರಗಳ ಪರಿಚಯವಾಗುತ್ತದೆ.